ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಿಂದನ ಹಳ್ಳ ಮುಂದನ ತೊರೆ ಸಲ್ಲುವ ಪರಿಯಂತೂ ಹೇಳ ಚನ್ನಮಲ್ಲಿಕಾರ್ಜುನ ಅಂಥೇಳಿ ಈ ಜೀವನದ ದುಸ್ತರತೆಯನ್ನು ಅಕ್ಕ ಮಹಾದೇವಿ ಬಹಳ ಸುಂದರವಾಗಿ ವಿವರಿಸಿದಳು. ಹಿಂದೆ ಹೊಳ್ಳಿ ನೋಡಿದ್ರೆ ದೊಡ್ಡದ ಕೊಳ್ಳೈತಿ, ಮುಂದೆ ನೋಡಿದ್ರೆ ಏರಿ ಹೋಗಲಾರದಂಥ ಗುಡ್ಡೈತಿ. ಇದರೊಳಗಿಂದ ಪಾರಾಗೋದು ಹೆಂಗು ನೀನೇ ಹೇಳಪ್ಪ ಮಲ್ಲಿಕಾರ್ಜುನ ಅಂಥೇಳಿ ಎಷ್ಟೊಂದು ದೈನ್ಯ ಭಾವದಿಂದ ಶರಣಾಗತಳಾಗಿ ಆ ಮಲ್ಲಿಕಾರ್ಜುನನನ್ನು ಪ್ರಾರ್ಥನೆ ಮಾಡಿದಳಂತ. ಪ್ರತಿಯೊಬ್ಬರ ಜೀವನನೂ ಇಷ್ಟ ಐತ್ರಿ. ಅಂತಹ ದೈವೀ ಸ್ವರೂಪ ತಾಳಿ ಬಂದಂಥ ಮಹಾತ್ಮರನ್ನ ಅಷ್ಟು ಅನುಭವಿಸಿದರು. ಸಾಮಾನ್ಯ ಮನುಷ್ಯರು ನಮ್ಮದ ಪರಿಸ್ಥಿತಿ ಏನಾಗಬಾರ್ದು. ಈ ಸಂಸಾರವನ್ನು ದಾಟುವುದಂದ್ರೆ ಒಂದು ದೊಡ್ಡ ತಪಸ್ಸು ಮಾಡಿದಂಗ್ರಿ ಇದನ್ನು. ಶ್ರೀಮಂತ ಇರಲಿ, ಬಡವಿರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ವಿರಕ್ತ ಇರಲಿ, ಸನ್ಯಾಸಿ ಇರಲಿ, ಸಂಸಾರಿ ಇರಲಿ, ಯಾರು ಬೇಕಾದವ್ರು ಇರಲಿ, ಹೆಣ್ಣಿರಲಿ ಗಂಡಿರಲಿ, ಈ ಸಂಸಾರದ ತಾಪತ್ರಯ ಬಿಟ್ಟೇ ಇಲ್ಲರಿ ಅವರನ್ನು. ಅದಕ್ಕೆ ಭಾಳ ಜಾಕಿಯಾಗಿ ಈ ಜೀವನವನ್ನು ದಾಟಿಸ್ಬೇಕು. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಸದ್ಯಕ್ಕಿದು ಹುಲುಗುರು ಸಂತಿ, ಗದ್ದಲದೊಳಗೆ ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ್ಕೆ ಬರತಿ ಅಂಥೇಳಿ ಸಂತ ಶಿಶುನಾಳ ಶರೀಫರು ಎಷ್ಟು ಚಂದ ತತ್ವದ ಪದವನ್ನು ಹಾಡಿದರು ಈ ಸಂಸಾರವನ್ನು ಕುರಿತು. ಈ ಆತ್ಮ ಐತಲ್ಲ ಜೀವ ಒಂದು ಮುದುಕಿಯಾಗಿ ಸಂಸಾರದೊಳಗೆ ಬಂದೈತಿ. ಈ ಸಂಸಾರದೊಳಗೆ ಬಿದ್ದು ಹೊಳ್ಳ್ಯಾಡಿದ್ರೆ ಎದ್ದು ಹೋಗಕ್ಕೆ ಬರೋದಿಲ್ಲ, ಹುಷಾರಿಂದ ಇರು.
ಎಷ್ಟು ಜೋಪಾನ ಮಾಡಾಕತ್ತಿದೆಯಲ್ಲ ಸಂಪತ್ತನ್ನು, ನಿನ್ನ ಶರೀರವನ್ನು, ನಿನ್ನ ಹೆಂಡತಿ, ನಿನ್ನ ಮಕ್ಕಳನ್ನು, ನಿನ್ನ ಬಂಧು ಬಾಂಧವರನ್ನು. ಯಾವುದು ನಿಂದೈತಿ ಸ್ವಲ್ಪ ವಿಚಾರ ಮಾಡು, ಯಾವುದು ನಿಂದಲ್ಲ. ಈ ಸಂಸಾರ ಅನ್ನೋದು ಒಂದು ಮೂರು ದಿನದ ಹಂಚ್ ಸಂತಿ ಇದ್ದಂಗೆ ಅಂತ ಹೇಳ್ಕಾರ ಮಹಾತ್ಮರನ್ನ ಹೇಳಿದಾರ. ಹಂಗೆ ಈ ಒಂದು ಸಂಸಾರದಲ್ಲಿ ಪಾರಾಗಿ ಹೋಗುವಂತಹ ದಾರಿ ನಮಗೆ ಸಿಗಬೇಕಪ್ಪ ಅಂದ್ರೆ ಸತ್ಸಂಗವನ್ನು ಮಾಡಬೇಕು, ಸತ್ಸಂಗವನ್ನು ಮಾಡಬೇಕು. ಪಂಢರಾಪುರ ಒಂದು ದೊಡ್ಡ ಶಹರ, ಅಲ್ಲಿ ವಿಠೋಬ ಎಂಬ ದೊಡ್ಡ ಸಾಹುಕಾರ. ವಿಠೋಬ ಇರುವುದು ನದಿ ತೀರ, ಅಲ್ಲಿ ವಿಠ್ಠಲನಾಮದ ವ್ಯಾಪಾರ ಅಂಥೇಳಿ ಭಾಳ ಸುಂದರವಾಗಿ ಹೇಳಿದರು. Panduranga ನಂಬಿದಂಥ ಭಕ್ತರನ್ನು ಉದ್ಧರಿಸುವಂಥ ಭಗವಂತ. ಆ Pandurangನ ಒಂದು ಮಹಿಮೆಯನ್ನು ಎಷ್ಟು ಹೇಳಿದ್ರೂ ಸಹಿತ ಕಡಿಮೆನೇ ಐತಿ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಈ ಒಂದು ಸಂಸಾರದ ಒಂದು ಸಾಗರವನ್ನು ದಾಟಬೇಕಂದ್ರೆ ಸತ್ಕರ್ಮ ಅನ್ನೋದು ಬೇಕೇ ಬೇಕು. ಮತ್ತು ಅದಕ್ಕೆ ಪೂರ್ವಜನ್ಮದ ಪುಣ್ಯನೂ ಬೇಕ್ರಿ. ಈ ಒಂದು ವಾರ್ಕರಿ ಸಂಪ್ರದಾಯದೊಳಗೆ ಕಾಣೋಪಾತ್ರ ಅನ್ನುವಂಥ ಒಬ್ಬ ಶ್ರೇಷ್ಠವಾದಂಥ ಸಂತಳು ಆಗಿ ಹೋದ್ಲು. ಆ ಕಾಣೋಪಾತ್ರ ಒಬ್ಬ ವೇಶ್ಯೆಯ ಮಗಳಿದ್ದಳ್ರಿ, ವೇಶ್ಯ ಮಗಳು. ಮತ್ತು ಆಕೆಯ ಊರು ಮಂಗಳವೇಡಿ, ಸೊಲ್ಲಾಪುರ ಜಿಲ್ಲೆಯೊಳಗೆ ಮಹಾರಾಷ್ಟ್ರದೊಳಗೆ ಬರುವಂಥ ಮಂಗಳವೇಡಿ. ಆಕೆಯ ತಾಯಿ ಹೆಸರು ಶ್ಯಾಮ. ಅವಳ ತಾಯಿನೂ ಬಹಳ ಸುಂದರ ಇದ್ಲು ಮತ್ತು ವೇಶ್ಯೆ ಇದ್ಲಕ್ಕಿ ಮಂಗಳವೇಡಿ ಒಳಗೆ. ಆಕೆಗೆ ಒಬ್ಬಾಕಿ ಮಗಳು ಹುಟ್ಟಿದ್ಲು. ಆಕೆಗೆ ಕಾಣೋಪಾತ್ರ ಅಂತ ಆ ಶ್ಯಾಮ ಹೆಸರಿಟ್ಟಿದ್ಲು. ಕಾಣೋಪಾತ್ರನೂ ಸಹಿತ ತ್ರಿಪುರ ಸುಂದರಿನೇ ಇದ್ಲಕ್ಕಿ, ಬಹಳ ಚಂದಿದ್ಲು ಮತ್ತು ಎಲ್ಲ ವಿದ್ಯೆಗಳಲ್ಲಿಯೂ ಸಹಿತ ಪಾರಂಗತಳಾಗಿದ್ದಳಾಕಿ. ಸಣ್ಣಕ್ಕಿದ್ದಾಗನ ಅನೇಕ ಸಾಧನೆಗಳನ್ನು ಮಾಡಿದ್ಲು.
ಆಕಿ ಮಾಡಿದಂಥ ಒಂದು ಸೇವೆಯನ್ನು ನಾವೆಲ್ಲರೂ ಸಹಿತ ನೋಡಬಹುದು. ಎಂಥ ಒಂದು ಸಾಧನೆ ಮಾಡಿದ್ಲು ಅಂದರೆ ಕಾಣೋ ಪಾತ್ರ ಸಂಗೀತನೇ ಇರಲಿ, ನೃತ್ಯ ಕಲೆನೇ ಇರಲಿ ಮತ್ತು ಚಿತ್ರಕಲೆ, ಪ್ರತಿಯೊಂದು ವಿದ್ಯೆಯಲ್ಲಿಯೂ ಸಹಿತ ಪರಿಣಿತಿ ಹೊಂದಿದ್ಲು ಮತ್ತು ಅಷ್ಟೇ ಸುಂದರಿನೂ ಇದ್ಲು. ಆದ್ರೆ ಆಕೆಯ ಮನಸ್ಸು ಮಾತ್ರ ಅಧ್ಯಾತ್ಮದ ಕಡೆಗೆ ಹೊರಳಿತ್ತು. ತನ್ನ ತಾಯಿ ಆದಂಥ ಶ್ಯಾಮ ಈಕೆಗೆ ಮಾತ್ರ ನನ್ನ ಮಗಳು ಬಹಳ ಸುಂದರಿ ಅದಾಳ, ಈಕೆಯನ್ನೂ ಸಹಿತ ತನ್ನ ಹಾಗೇನ ತನ್ನ ಒಂದು ವೃತ್ತಿಗೆನ ಹಚ್ಚಬೇಕು ಅಂತನ ಆಕೆ ವಿಚಾರ ಇತ್ತು. ಆದ್ರೆ ಕಾಣೋ ಪಾತ್ರ ಅಂದ ಮಾತ್ರ ಮನಸ್ಸ ಕೇವಲ ಅಧ್ಯಾತ್ಮದ ಕಡೆಗೆ ಜಗತ್ತಿತ್ತು. ಅದು ಪುಣ್ಯದ ಫಲ ನೋಡ್ರಿ. ಎಲ್ಲಿ ಹುಟ್ಟಿದಿ, ಹೆಂಗೆ ಹುಟ್ಟಿದಿ ಅದು ಸಂಬಂಧ ಇಲ್ಲ, ನೀ ಪೂರ್ವಜನ್ಮದ ಪುಣ್ಯ ಎಷ್ಟು ಕಟ್ಕೊಂಡು ಬಂದು ಅದು ಮುಖ್ಯ ಐತಿ. ಪಂಢರಪುರಕ್ಕೆ ಎಲ್ಲ ಕಡೆಯಿಂದ ದಿಂಡಿ ಹೋಗ್ತಿದ್ದು. ಆವಾಗ ಕಾಣೋ ಪಾತ್ರನ ಮನುಷ್ಯನ್ಯಾಗ ಬಂತು ಏನಂದ್ರೆ, ನಾನು ಒಂದು ಸಾರಿ ದಿಂಡಿ ಯಾತ್ರೆ ಮಾಡ್ಬೇಕಂಥೇಳಿ ಮನುಷ್ಯನಾಗ ಬಂತು. ತಾಯಿಗೆ ಹೇಳ್ತಾಳೆ, ನಾನು ಪಂಢರಪುರಕ್ಕೆ ಹೋಗಿ ಬರ್ತೇನೆ ಅಂಥೇಳಿ. ಆತಂಥೇಳಿ ಅವಳ ತಾಯಿ ಶ್ಯಾಮ ಆಕಿನ ಕಳಿಸ್ಕೊಡ್ತಾಳೆ. ಸಂತರ ಜೊತೆ ನಡ್ಕೋತ ದಿಂಡಿ ಯಾತ್ರೆಗೆ ಹೋದ್ಲು ಕಾಣೋ ಪಾತ್ರ Pandurangನ ದರ್ಶನಕ್ಕೆ ಪಂಢರಪುರಕ್ಕೆ. ಯಾವಾಗ ಆ Pandurangನ ದಿವ್ಯ ಸ್ವರೂಪವನ್ನು ನೋಡಿದ್ಲು, ಅಲ್ಲಿಯ ವಾತಾವರಣಕ್ಕೆ ಮರಳಾದ್ಲು. Pandurangನ ಹಣೆಗೆ, ತಲೆಗೆ, ಅವನ ಒಂದು ಶ್ರೀಚರಣಗಳಿಗೆ ತನ್ನ ಹಣೆಯನ್ನು ಹಚ್ಚಿ ನಮಸ್ಕರಿಸಿದಳು. ಅಲ್ಲಿ ಒಂದು ಅಭಂಗವನ್ನು ರಚಿಸಿದ್ಲು. ಏನಂದ್ರೆ, ದೀನ ಪತೀತ ಅನ್ಯಾಯಿ ಶರಣ ಆಲೆ ವಿಠಾಬಾಯಿ ಮೀತೋ ಆಹೆ ಯಾತಿಹೀನ ನ ಕಳೆ ಕಾಹಿ ಆಚರಣ ಮಜ ಅಧಿಕಾರ ನಾಹಿ ಶರಣ ಆಲೋ ವಿಠಾಬಾಯಿ ಠಾವದೇಯಿ ಚರಣಾಪಾಸಿ ತುಜಿ ಕಾಣೋ ಪಾತ್ರ ದಾಶಿ ಅಂತ ಹೇಳ್ಕಾರ ಅಭಂಗವನ್ನು ರಚನೆ ಮಾಡಿದ್ಲು.
ದೀನಳು ಪತಿತ ಪಾವನಳು ನಾನಿದ್ದೇನಪ್ಪ, ನಾನು ಪಾಪಿ ಇದ್ದೇನೆ, ಅದಕ್ಕಾಗಿ ನಿನ್ನ ಶರಣ ನಾ ಬಂದೆ. ಮತ್ತು ಯತಿಹೀನಳಿದ್ದೇನಪ್ಪ, ಯಾವ ರೀತಿ ನಿನ್ನ ಭಕ್ತಿ ಮಾಡಬೇಕು, ಯಾವ ಆಚರಣೆಗಳನ್ನು ಮಾಡ್ಬೇಕಂತ ಹೇಳ್ಕಾರ ನನಗೇನೂ ಗೊತ್ತಿಲ್ಲ. ಅದಕ್ಕಾಗಿ ನಿನ್ನ ಹತ್ರ ವಿಶೇಷವಾಗಿ ಏನೂ ಬೇಡುವ ಅಧಿಕಾರವೂ ನನ್ನೊಳಗಿಲ್ಲ. ಅದಕ್ಕಾಗಿ ನಿನ್ನ ಪಾದಕ್ಕೆ ಶರಣಾಗುವುದು ಒಂದೇ ನನಗೆ ಮಾರ್ಗ. ದಯವಿಟ್ಟು ನಿನ್ನ ಶ್ರೀಚರಣಗಳಲ್ಲಿ ನನಗೆ ಆಶ್ರಯವನ್ನು ಕೊಡು ಅಂಥೇಳಿ ಆ ಅಭಂಗದೊಳಗೆ ಕಾನೋಪಾತ್ರ ಬೇಡಿದ್ಲು. ಬೇಡಿ ಆಕೆ ಏನು ಮಾಡಿದ್ಲು ಗೊತ್ತೇನ್ರಿ? ವಿಠ್ಠಲನ ಮುಂದೆ ಭಾಳ ಸಮಯ ತೆಗೆದ್ಲಕ್ಕಿ. ದರ್ಶನ ಮಾಡಿಕೊಂಡು ಹೊರಗೆ ಬಂದ ಆ Panduranga ನ ದೇವಸ್ಥಾನದ ಮುಂದೆ ಇಷ್ಟೊಂದು ಸುಂದರವಾಗಿ ಆಕಿ ನೃತ್ಯ ಮಾಡಕತ್ಲು ಅಂತಂದ್ರೆ ಆಕೆಯ ನೃತ್ಯವನ್ನು, ಆಕೆ ಗಾಯವನ್ನು ಗಾಯನವನ್ನು ಕೇಳಿ ಆ ಪಂಢರಾಪುರದಲ್ಲಿ ನೆರೆದಿರುವಂತಹ ಎಲ್ಲ ಸಂತರನ್ನು ಸಹಿತ ಆನಂದಪಟ್ಟರು. ಆಕೆಯ ಸೌಂದರ್ಯಕ್ಕೆ ಮರಳಾದರು. ಆಕೆಯ ಒಂದು ನೃತ್ಯಕ್ಕೆ, ಆಕೆಯ ಒಂದು ಸಂಗೀತಕ್ಕೆ ಮರಳಾಗಿ ಎಲ್ಲರೂ ಸಹಿತ ಶಭಾಷ್ ಅಂದರು ಕಾನೋಪಾತ್ರಾಗ. ಆಕೆಯ ಈ ಒಂದು ವಿಚಾರ ಬೀದರದ ಬಾದಶಹನಿಗೆ ಗೊತ್ತಾತು. ಬಹಳ ಸುಂದರವಾದಂಥ ಯುವತಿ ಪಂಢರಾಪುರದೊಳಗೆ ವಿಠ್ಠಲ ದೇವಸ್ಥಾನದ ಮುಂದೆ ನೃತ್ಯವನ್ನು ಮಾಡಿ ಸಂಗೀತ ಗಾಯನ ಮಾಡಿದಳು. ಇಡೀ ಜಾತ್ರೆಯ ಜನ ಎಲ್ಲರೂ ಸಹಿತ ಮಂತ್ರಮುಗ್ಧರಾದರು ಅಂತ ಹೇಳ್ತಾರೆ. ಆಕೆ ಮಂಗಳವೇಡಿಯ ಶ್ಯಾಮ ಅನ್ನುವಂಥ ವೇಶ್ಯೆಯ ಮಗಳನ್ನೋದನ್ನು ಆ ಬೀದರ ಬಾದಶಾಹಗೆ ಗೊತ್ತಾತು. ಕಾನೋಪಾತ್ರ ಒಂದೆರಡು ದಿವಸ ಉಳಿದು Panduranga ನ ದರ್ಶನ ಮಾಡ್ಕೊಂಡು ಬರಬಹುದು ಅಂತ ಹೇಳ್ಕರ ತಿಳಿದಂಥ ಶ್ಯಾಮ ಒಂದು ತಿಂಗಳಾದ್ರೂ ಸಹಿತ ಕಾನೋಪಾತ್ರ ಹೊಳ್ಳಿ ಮಂಗಳವೇಡಿಗೆ ಹೋಗಲಿಲ್ಲರಿ. ಅಲ್ಲೇ ಉಳಿದ್ಲು. Panduranga ನ ದರ್ಶನ ತಗೊಳ್ಳೋದು, ಅವನ ಮುಂದೆ ಸಂಗೀತ ಮತ್ತು ನೃತ್ಯ ಸೇವೆಯನ್ನು ಮಾಡೋದು. ಮುಂದೆ ಆ ಶ್ಯಾಮ ತನ್ನ ಮಗಳನ್ನು ಕರ್ಕೊಂಡು ಬರಾಕ ಕಳಿಸ್ಕೊಡ್ತಾಳೆ ಕೆಲವು ಜನರನ್ನು. ಅವರು ಬಂದ ಮತ್ತು ಆ ಕಾನೋಪಾತ್ರಾಳನ್ನು ಮಂಗಳವೇಡಿಗೆ ಕರ್ಕೊಂಡು ಹೋಗ್ತಾರೆ. ಮುಂದೆ ಏನಾಗ್ತೈತೆ ಅಂದ್ರೆ, ಏನು ಬೀದರ್ ಬಾದಶಹಾಗ ಈ ಕಾನೋಪಾತ್ರಳ ಬಗ್ಗೆ ಗೊತ್ತಾಗಿತ್ತು, ಹೆಂಗಾದರೂ ಮಾಡಿ ಆ ಕಾನೋಪಾತ್ರಳನ್ನು ತಾವು ವಶಪಡಿಸಿಕೊಳ್ಳಬೇಕು ಅಂಥೇಳಿ ದುರ್ಬುದ್ಧಿ ಆ ಬೀದರ್ ಬಾದಶಹನೊಳಗೆ ಹುಟ್ಟಿತು. ಮುಂದೆ ಏನಾತಂದ್ರೆ, ಮಂಗಳವೇಡಿಗೆ ಆಜ್ಞೆಯನ್ನು ಹೊರಡಿಸಿ ಕಳಿಸಿದ. ಏನಂದ್ರೆ, ಕಾನೋಪಾತ್ರಾಳನ್ನು ನನ್ನ ಒಂದು ಅರಮನೆಗೆ ಕರ್ಕೊಂಡು ಬರಬೇಕು, ಆಕೆ ನನ್ನ ಚರಣದಾಸಿಯಾಗಿ ನನ್ನ ಇಚ್ಛೆಯನ್ನು ಪೂರ್ಣ ಮಾಡಬೇಕು ಅಂತ ಹೇಳಿಕರ. ರಾಜಾಜ್ಞೆಯನ್ನು ಮೀರೋ ಹಂಗನೂ ಇಲ್ಲ. ಆವಾಗೆಲ್ಲ ಸಹಿತ ಬೀದರ್ ಬಾದಶಹನ ಆಡಳಿತಕ್ಕೆ ಬರ್ತಿತ್ತದೆಲ್ಲ. ಆವಾಗ ಶ್ಯಾಮ ಆಕಿ ತಾಯಿಗೇನು ಸಂತೋಷ ಆಗ್ಯದ, ರಾಜನ ಈಕಿನ ಕರ್ಕೊಂಡು ಹೊಂಟಾನಂಥೇಳಿ. ಆದರೆ ಕಾನೋಪಾತ್ರ ಮಾತ್ರ ಒಳಗಿಂದೊಳಗೆ ದುಃಖ ಪಡಾಕತ್ತಾಳ. ನಾನು ಯಾವ ಕಾರ್ಯವನ್ನು ತಿರಸ್ಕರಿಸಿದ್ದೆ, ಯಾವ ಕಾರ್ಯವನ್ನು ಮಾಡಬಾರ್ದು ಅಂಥೇಳಿ ನಾ ಮನಸ್ಸು ಮಾಡಿದ್ದೆ, ಅದೇ ಕಾರ್ಯ ಮತ್ತೆ ನನಗೆ ಬಂದು ಒದಗಿತಲ್ಲ ಅಂಥೇಳಿ ದುಃಖಪಟ್ಲು. ಅಕ್ಕ ಮಹಾದೇವಿ ಹೆಂಗೆ ಕೌಶಿಕ ರಾಜ ಒಲ್ಲೆಂದ್ಲಕ್ಕಿ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾವಲಿದೆ ಅಂತ ಹೇಳ್ಕರ ಅಕ್ಕ ಮಹಾದೇವಿ ಹೆಂಗೆ ಹೇಳಿದ್ಲು ಹಂಗೆ ಕಾನೋಪಾತ್ರನೂ ಸಹಿತ ತನ್ನನ್ನು ತಾನ Panduranga ನಿಗೆ ಸಮರ್ಪಿಸಿಕೊಂಡು ಬಿಟ್ಟಿದ್ದಾಳ. ಮನುಷ್ಯನೊಳಗೆ ವಿಚಾರ ಮಾಡ್ತಾಳೆ, ಇವತ್ತು ಆ Panduranga ನನ್ನು ಬಿಟ್ಟು ಮತ್ತು ನಾ ಎಲ್ಲಿನೂ ಹೋಗೋಕೆ ಸಾಧ್ಯನೇ ಇಲ್ಲ ಅಂಥೇಳಿ ನಿರಂತರ ಆ Panduranga ನ ಸ್ಮರಣೆಯೊಳಗನ ಅದಾಳ. ಒಲ್ಲೆ ಅಂತ ಹೇಳಾಕನೂ ಬರೋದಿಲ್ಲ, ಹೋಗಾಕ ಮನಸ್ಸಿಲ್ಲ. ಏನು ಮಾಡ್ಬೇಕಂಥೇಳಿ ವಿಚಾರ ಮಾಡಿ ಆ ಏನು ಬೀದರ್ ಬಾದಶಹನ ಸೈನಿಕರು ಬಂದಿದ್ದರು ಕಾನೋಪಾತ್ರನ ಕರ್ಕೊಂಡು ಹೋಗಾಕ, ಅವ್ರಿಗೆ ಹೇಳ್ತಾಳ, ನೋಡ್ರಪ್ಪ ನಾ ಬರ್ತೀನಿ, ಹೋಗುವಾಗ ನನ್ನನ್ನು ಪಂಢರಪುರಕ್ಕೆ ಕರ್ಕೊಂಡು ಹೋಗಬೇಕು, ಅಲ್ಲಿ Panduranga ನ ದರ್ಶನವನ್ನು ಮಾಡಿಕೊಂಡು ನಾ ಏನು ಮಾಡ್ತೇನೆಂದ್ರೆ ನಿಮ್ಮ ಜೊತೆ ನಿಮ್ಮ ಬಾದಶಹನಂತೆಗೆ ಬರ್ತೀನಿ ಅಂಥೇಳಿ ಕಾನೋಪಾತ್ರ ಹೇಳ್ತಾಳೆ. ಆವಾಗ ಕರಿಯಾಕೆ ಬಂದವರು ಅಂತಾರೋ, ಆಯಿತು ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡ್ತೀವಿ, ನಮ್ಮ ರಾಜರನ್ನು ನಿನಗೆ ಶರಣಾಗಿ ಮರಳಾಗಿದ್ದಾರೆ ಅಂದಮೇಲೆ ನೀ ನಮ್ಮ ರಾಜರನ್ನು ಸಂತೋಷಪಡಿಸಿದ್ರೆ ಸಾಕು, ನಿನ್ನನ್ನು ಪಂಢರಾಪುರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ನಾವೇನು ಮಾಡ್ತೀವಂದ್ರೆ ನಿನ್ನನ್ನು ಬೀದರ್ಕ್ಕೆ ಕರ್ಕೊಂಡು ಹೋಗ್ತೀವಿ ಅಂಥೇಳಿ ಆ ಕಾನೋಪಾತ್ರಾಳನ್ನು ಆ ಕರಿಯಾಕೆ ಬಂದಂಥ ಸೈನಿಕರು ಏನು ಮಾಡ್ತಾರಂತಂದ್ರೆ ಪಂಢರಾಪುರಕ್ಕೆ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಹಗಲಿ ರಾತ್ರಿ ಆ ಪಂಡರೀನಾಥನ ಒಂದು ಧ್ಯಾನದೊಳಗಿದ್ದಂಥ ಕಾನೋಪಾತ್ರ ದುಃಖಭರಿತವಾಗಿ ಕಣ್ಣೀರು ಸುರಿಸಕತ್ತಾಳ. Pandurangನ ದರ್ಶನಕ್ಕಾಗಿ ಪಾಳಿ ಹಚ್ಚಿ ನಿಂತಾಳ. ಆ Pandurangನ ದರ್ಶನಕ್ಕೆ ಹೋಗುವಾಗ ಆ Pandurangನಲ್ಲಿ ಪ್ರಾರ್ಥನೆ ಮಾಡಕತ್ತಾಳ ಏನಂದ್ರೆ, ಪರಮಾತ್ಮ ನಿನ್ನ ನಾಮಸ್ಮರಣೆಯನ್ನು ಮಾಡಿ, ನಿನ್ನ ಪಾದ ಸ್ಪರ್ಶವನ್ನು ಮಾಡಿ, ಪರಿಶುದ್ಧವಾಗಿರುವಂಥ ಈ ದೇಹ ಕೆಡದಂಗೆ ಕಾಪಾಡೋ ಭಾರ ನಿನ್ನದು. ನನಗೆ ನಿನ್ನನ್ನು ಬಿಟ್ಟು ಹೋಗುವ ಆಸೆ ಇಲ್ಲ. ನಾನು ತಪಸ್ವಿಗಳ ಹಂಗೆ ತಪಸ್ಸನ್ನು ಮಾಡಿಲ್ಲ, ಯಾವ ಸತ್ಕಾರ್ಯಗಳನ್ನು ಮಾಡಿಲ್ಲ. ಆದರೆ ನಿನಗೆ ಶರಣಾಗುವುದು ಒಂದು ನನಗೆ ದಾರಿ ಅಂತ ಹೇಳಿ ತಿಳ್ಕೊಂಡು ಕಣ್ಣೀರು ಸುರಿಸ್ಕೋತ ಆ Pandurangನನ್ನು ನೋಡ್ಕೋತ ಹೊಂಟಳ. Panduranga ಹೇಳ್ತಾಳ, ಅಪ್ಪ ನನ್ನ ಭಕ್ತಿ ಸ್ವಲ್ಪ ಆದರೂ ಖರೆ ಇದ್ದರೆ ನಿನ್ನ ಶ್ರೀಚರಣದೊಳಗನ ನನ್ನನ್ನು ಐಕ್ಯ ಮಾಡ್ಕೋ ಅಂತ ಹೇಳ್ಕಾರ ಆ Pandurangನನ್ನು ಸ್ಮರಣೆ ಮಾಡ್ಕೋತ ತುಜವೀನ ಟಾವ ನ ದಿಸೆ ತ್ರಿಭುವನಿ ಅಂದ್ಲಕ್ಕಿ. ಯಪ್ಪ, ನಿನ್ನನ್ನು ಬಿಟ್ಟರೆ ನನ್ನನ್ನು ಕಾಪಾಡೋರು ಜಗತ್ತಿನೊಳಗೆ ಯಾರೂ ಕಾಣಿಸ್ವಲ್ರು, ಮೂರು ಲೋಕದೊಳಗೆ ಯಾರೂ ಇಲ್ಲ. ಧಾವಿ ಓ ಜನನಿ ವಿಠಾಬಾಯಿ, ಯಪ್ಪ ಅದಕ್ಕಾಗಿ ನಿನ್ನ ಹತ್ರ ನಾ ಬಂದೆ. ಮೋಕಳೂನಿ ಆಸ ಜಾಲಿ ಮೀ ಉದಾಸ ಗೇಯಿ ಕಾನೋಪಾತ್ರಾಸ ಹೃದಯಾಸ ಅಂತ ಹೇಳ್ಕಾರ Pandurangನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ನನ್ನನ್ನು ಈ ಒಂದು ಬಂಧನದಿಂದ ಮುಕ್ತಳನ್ನಾಗಿ ಮಾಡಪ್ಪ, ನನ್ನನ್ನು ಈ ಕಷ್ಟದಿಂದ ನನ್ನನ್ನು ದೂರ ಮಾಡಪ್ಪ ಅಂಥೇಳಿ Pandurangನಲ್ಲಿ ಪ್ರಾರ್ಥನೆ ಮಾಡಕತ್ತಾಳ. ನಕೋ ದೇವರಾಯ ಅಂತ ಆತ ಪಾಹು ಅಂತ ಹೇಳ್ಕಾರ. ಇನ್ನು ನನ್ನಿಂದ ಯಾವ ಪಾಪ ಕೃತ್ಯಗಳನ್ನು ಆಗೋದು ಬೇಡ ಪರಮಾತ್ಮ, ನನ್ನ ದೇಹದ ಅಂತ್ಯವಾಗಲಿ, ಪ್ರಾಣ हा ಸರ್ವಾತ ಜಾವು ಪಾಹಿ, ಈ ಪ್ರಾಣವನ್ನು ಹರಣ ಮಾಡಪ್ಪ Panduranga. ಹರಿಣೀಚೆ ಪಾಡಸ ವ್ಯಾಘ್ರೆ ಧರಿಯಲಿ. ಯಪ್ಪ, ಹೆಂಗಾಗೈತೆ ನನ್ನ ಪರಿಸ್ಥಿತಿ ಅಂದ್ರೆ ಚಿಗರಿ ಕುತ್ತಿಗೆ ಹುಲಿ ಹಿಡ್ದಂಗಾಗೈತಿ, ಜಿಂಕೆಯ ಒಂದು ಕುತ್ತಿಗೆಯನ್ನು ಹುಲಿ ಹಿಡ್ದಂಗಾಗೈತಿ. ಆ ರಾಜ ಹುಲಿ ಇದ್ದಂಗೆ, ನಾ ಜಿಂಕೆ ಇದ್ದಂಗೆ. ಇಂತಹ ದುಸ್ತರವಾದಂತಹ ಪ್ರಸಂಗ. ಮಜಲಾಗಿ ಚಾಹಲೆ ತೈಸೇ ದೇವ ಅಂತ ಹೇಳ್ಕಾರ. ದಯವಿಟ್ಟು ನನಗಾಗಿ ಓಡಿ ಬಂದು ನನ್ನನ್ನು ಕಾಪಾಡು, ನನ್ನನ್ನು ಅನುಗ್ರಹಿಸು ಅಂತ ಹೇಳ್ಕಾರ. ಆ Pandurangನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಆ ದಿವ್ಯವಾದಂಥ ಚರಣಾರವಿಂದಗಳಲ್ಲಿ ತನ್ನ ಮಸ್ತಕವನ್ನಿಟ್ಟಳ. ತ್ರಿಭುವನಿ ಪಾಲಕ Panduranga ಆ ಕಾನೋಪಾತ್ರ ಅನ್ನುವಂಥ ಭಕ್ತಳನ್ನು ತನ್ನೊಳಗನ ಐಕ್ಯ ಮಾಡಿಕೊಂಡಿದ್ದಾನ. ಆ Pandurangನ ಶ್ರೀಚರಣದ ಮೇಲೆ ತನ್ನ ಹನಿಯನ್ನಿಟ್ಟು ಅಲ್ಲಿನ ಪ್ರಾಣ ತ್ಯಾಗ ಮಾಡಬೇಕು ಅಂದ್ರೆ ಆ ಕಾನೋಪಾತ್ರ ಎಷ್ಟೊಂದು ಪುಣ್ಯಾತ್ಮಳಿರಬಹುದು. ಪೂರ್ವಜನ್ಮದ ಪುಣ್ಯದ ಫಲವನ್ನು ಆಕೆ ಎಷ್ಟು ಕಟ್ಟಿಕೊಂಡು ಬಂದಿರಬಹುದು ಅಂತ ಹೇಳ್ಕಾರ ನಾವಿಲ್ಲಿ ತಿಳ್ಕೊಳ್ಬಹುದು. ಯಾವಾಗ ಆ ಕಾನೋಪಾತ್ರ Pandurangನ ಶ್ರೀಚರಣದ ಮೇಲನ ತನ್ನ ಪ್ರಾಣವನ್ನು ಬಿಟ್ಟಲು, ಅದನ್ನು ನೋಡಿದಂಥ ಅಲ್ಲಿಯ ಭಕ್ತರು, ಅಲ್ಲಿಯ ಪೂಜಾರಿಗಳು ಇವಳು ಸಾಮಾನ್ಯಳಲ್ಲ ಅಂತ ಹೇಳಿ ತಿಳ್ಕೊಂಡು ಆ ಪವಿತ್ರವಾದಂಥ ಕಾನೋಪಾತ್ರಾಳ ದೇಹವನ್ನು Pandurangನ ದೇವಸ್ಥಾನದ ಆವರಣದೊಳಗನ ದಕ್ಷಿಣ ದಿಕ್ಕಿನೊಳಗೆ ಆಕೆಯ ಸಮಾಧಿಯನ್ನು ಮಾಡಿ ಅಲ್ಲಿ ಒಂದು ಗಿಡ ಹಚ್ತಾರೆ ನೋಡ್ರಿ. ಅದನ್ನು ತುರುಟಿ ವೃಕ್ಷ ಅಂತ ಕರೀತಾರೆ. ಇವತ್ತಿನ ಮಟಾನೂ ಸಹಿತ ಆ ಗಿಡ ಅಲ್ಲೈತಿ. ತುರುಟಿ ವೃಕ್ಷ ಅಂತಾರೆ, ಕಲ್ಪವೃಕ್ಷ ಅಂತಲೂ ಅದಕ್ಕೆ ಕರೀತಾರೆ. ಆ ಕಾನೋಪಾತ್ರಾಳ ಒಂದು ಸಮಾಧಿನೂ ಅಲ್ಲೈತಿ. ಕಾನೋಪಾತ್ರಾಳ ಪ್ರತಿರೂಪವಾದಂಥ ಆ ಕಲ್ಪವೃಕ್ಷನೂ ಸಹಿತ ಇವತ್ತಿನ ಮಟನೂ ಅಲ್ಲಿ ನಮಗೆ ನೋಡಕ್ಕೆ ಸಿಗ್ತೈತಿ. ನೋಡ್ರಿ, ಎಷ್ಟು ಜನ್ಮದ ಪುಣ್ಯವನ್ನು ಮಾಡಿರಬಹುದು ಆ ಕಾನೋಪಾತ್ರ. ಒಬ್ಬ ವೇಶ್ಯೆಯ ಮಗಳಿದ್ರೂ ಸಹಿತ ತನ್ನ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಜಗದ ಒಡೆಯನಾದಂಥ Panduranga ನ ಶ್ರೀಚರಣದೊಳಗೆ ಲೀನಳಾದಳು ಅಂದ್ರೆ ಅಂತಹ ಸಂತರನ್ನು, ಅಂತಹ ಶರಣರನ್ನು ಸ್ಮರಣೆ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಹರಣವಾಗ್ತವೆ. ಅದಕ್ಕಾಗಿ ಪಂಢರಾಪುರದ Panduranga ನ ಮುಂದೆ ಇವತ್ತು ಲಕ್ಷ ಲಕ್ಷ ಜನ ಅದಾರ ಆಷಾಢ ಏಕಾದಶಿಗಾಗಿ. ನಮಗೆ ಅಲ್ಲಿ ಹೋಗೋಕ್ಕಾಗದಿದ್ರೂ ಸಹಿತ ಆ ಭಗವಂತನನ್ನು ಇಲ್ಲಿಂದನ ಸ್ಮರಣೆ ಮಾಡೋಣ. ಅವನನ್ನು ಸ್ಮರಿಸಿ ನಾವೆಲ್ಲರೂ ಸಹಿತ ಮುಕ್ತಾತ್ಮರಾಗೋಣ. ನಿನ್ನ ಕರುಣೆ ಇರಲಿಪ್ಪ ಅಂತ ಹೇಳಿಕರ್ ಆ Panduranga ನಲ್ಲಿ ಬೇಡೋದು. ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ. ರುಕುಮಾಂಗದನಂತೆ ವ್ರತವ ನಾನರಿಯೇನು, ಶುಕಮುನಿಯಂತೆ ಸ್ತುತಿಸಲು ಅರಿಯೇ, ಬಕವಳಿಯಂತೆ ಧ್ಯಾನವ ಮಾಡಲರಿಯೇ, ದೇವಕಿಯಂತೆ ಮುದ್ದಿಸಲರಿಯೇನೋ ರಂಗ ಕರುಣಿಸೋ. ಗರುಡನಂದದಿ ಪೊತ್ತು ತಿರುಗಲ್ಲರಿಯೇನೋ, ಕರೆಯಲು ಅರಿಯೇ ಕರಿರಾಜನಂತೆ, ವರಕಪಿಯಂತೆ ದಾಸ್ಯವ ಮಾಡಲರಿಯೇ, ಸಿರಿಯಂತೆ ಮೆರೆದು ಮೋಹಿಸಲರಿಯೇನೋ ರಂಗ ಕರುಣಿಸೋ. ಬಲಿಯಂತೆ ದಾನವ ಕೊಡಲು ಅರಿಯೇನೋ, ಬಲಿಯಂತೆ ದಾನವ ಕೊಡಲು ಅರಿಯೇನೋ, ಭಕ್ತಿ ಛಲವನು ಅರಿಯೇ ಪ್ರಹ್ಲಾದನಂತೆ, ವರಿಸಲು ಅರಿಯೇ ಅರ್ಜುನನಂತೆ ಸಖನಾಗಿ. ಸಲಹೋ ದೇವರ ದೇವ, ಸಲಹೋ ದೇವರ ದೇವ, ಪುರಂದರ ವಿಠಲ ಶ್ರೀ ಪುರಂದರ ವಿಠಲ ಶ್ರೀ ಪುರಂದರ ವಿಠಲ.